ಬಂಟರ ಸಂಘ registered Padubidri Bunts welfare trust registered Padubidri ಹಾಗೂ Sirimudi Dattinidhi social welfare trust registered Padubidri ಇದರ ಸಹಭಾಗಿತ್ವದಲ್ಲಿ ಸಿರಿಮುಡಿ ದತ್ತಿನಿಧಿ ವಿತರಣಾ ಸಮಾರಂಭ ಸಿರಿಮುಡಿ ಕ್ರೆಡಿಟ್ ಕೋಆಪರೇಟಿವ್ ನಿಗಮ ಪಡುಬಿದ್ರೆ ಸದಾನಂದ ಕುಡುಶೆಟ್ಟಿ ಸಂಕೀರ್ಣದ ಹವಾನಿಯಂತ್ರಿತ ಸ್ವಂತ ಕಟ್ಟಡ ಉದ್ಘಾಟನಾ ಸಮಾರಂಭ ಬಂಟರ ಭವನ ದಿವಂಗತ ರಮೇಶ ಮಹಾಬಲ ಶೆಟ್ಟಿ ಸಭಾಂಗಣದಲ್ಲಿ ನಡೆದಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಂಟರ ಸಂಘ ರಿಜಿಸ್ಟರ್ಡ್ ಪಡುಬಿದ್ರೆ ಇದರ ಅಧ್ಯಕ್ಷರಾದ ದೇವಿ ಪ್ರಸಾದ್ ಶೆಟ್ಟಿ ಬೆಳಪು ವಹಿಸಿದ್ದು, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಗಮ ಮಂಗಳೂರು ಇದರ ಅಧ್ಯಕ್ಷರಾದ ಸಹಕಾರ ರತ್ನ doctor M N Rajendra Kumar Sirimudi credit cooperative ಸಂಘದ ಉದ್ಘಾಟನೆಯನ್ನ ಮಾಡಿದ್ದಾರೆ. ಎಂಆರ್ಜಿ ಗ್ರೂಪ್ ಆಡಳಿತ ನಿರ್ದೇಶಕರಾದ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಸಿರಿಮುಡಿ ದತ್ತಿನಿಧಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಹೇರಂಭ ಗ್ರೂಪ್ನ ಆಡಳಿತ ನಿರ್ದೇಶಕರಾದ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಸಿರಿಮುಡಿ ಉಳಿತಾಯ ಖಾತೆ ಪಾಸ್ ಪುಸ್ತಕ ವಿತರಣೆ ಮಾಡಿ ಮಾತನಾಡಿ ಸಂಘದ ಮಹತ್ತರ ಕಾರ್ಯಕ್ಕೆ ಶುಭ ಹಾರೈಸಿದ್ದಾರೆ. ಅಶಕ್ತರಿಗೆ ನೆರವು ವಿತರಣೆ, ಸಾಧಕರಿಗೆ ಗೌರವಾರ್ಪಣೆ, ವಿದ್ಯಾರ್ಥಿ ವೇತನ ವಿತರಣೆಯ ಜೊತೆಗೆ ವಿಶೇಷ ಆಕರ್ಷಣೆಯಾಗಿ ಪಡುಬಿದ್ರಿ ಬಂಟರ ಸಂಘದ ಸದಸ್ಯರಿಂದ ವೈವಿಧ್ಯಮಯ ನೃತ್ಯ ಕಾರ್ಯಕ್ರಮ ಮೇಳೈಸಿದೆ. ಇನ್ನು ಈ ಎಲ್ಲ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಪೂನಾ ಉದ್ಯಮಿ ಸದಾಶಿವ ಕೆ ಶೆಟ್ಟಿ, ವಿಕೆ ಗ್ರೂಪ್ನ ಆಡಳಿತ ನಿರ್ದೇಶಕರಾದ ಕೆಎಂ ಶೆಟ್ಟಿ, ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರು ಗುರ್ಮೆ ಸುರೇಶ್ ಶೆಟ್ಟಿ, ಪುಣೆ ಬಂಟರ ಸಂಘದ ಅಧ್ಯಕ್ಷರಾದ ಸಜಿತ್ ಹೆಗ್ಡೆ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ಪಡುಬಿದ್ರಿ ಬಂಟ್ ಸಂಘದ ಅಧ್ಯಕ್ಷರಾಯಿನ ದೇವಿ ಪ್ರಸಾದ್ರೆ ಆರ್ನ ಲೀಡರ್ಶಿಪ್ ಈತ್ ಮಾತ ಬಾರಿ ಎಡ್ಡಂಜಿ ಕಾರ್ಯಕ್ರಮ ಆವೊಂದುಂಡು. ಒಂಜಿ ಇಂಚಿನ ಲೀಡರ್ ದೇವಿ ಪ್ರಸಾದ್ ಇಂಚಿನ ಲೀಡರ್ ನಿಕ್ಲೆನ ಸಂಗೊಡು ಮುಖಂಡತ್ವ ಮಲ್ತೊಂದುಲ್ಲೆರ್. ಸೆಕೆಂಡ್ ನಿಕ್ ಆ ಪೊರ್ಲುದ ಸೀಟ್ ಈತ್ ಹೊರ್ತು ಕುಲ್ಲೆರೆ ಆ ಕುಶನ್ ಸೀಟ್ ಮಲ್ತನ ಕೆ ಎಂ ಶೆಟ್ರು ಆರೆ ಕೊಂಚ ಮಲ್ಲ ಧನ್ಯವಾದ ಮಲ್ಪೊಡಿ. ಇಂಚಿನ ನಿಕ್ಲೆಗ್ ದುಂಬುದ ಚೇರಡ್ ಮತ್ತು ಕುಲ್ಲೆರೆ ಈತ್ ಹೊರ್ತು ಸಾಧ್ಯ ಇಜ್ಜಾನ್. ಮೂಜನೇದಾದ ನಿಕ್ಲೆನ ತಂಡ ಕೂಲ್ ಆದ ದೀತೆರ್ ಕೆ ಪ್ರಕಾಶ್ ಶೆಟ್ರು. ಪ್ರಕಾಶ್ ಶೆಟ್ರಿಗೆಲ್ಲ ಒಂಜಿ ಧನ್ಯವಾದ ಪಂಡುದು ನಾವು. ಮಲ್ಲ ಗಣ್ಯಾತಿ ಗಣ್ಯರು ಮಕ್ಕಳನ್ನ ಎದುರುಡಿ ಅನ್ನಕ್ಲೇನು ಪಂತ್ವೆ ಅಂಡ್ ಅಕ್ಲು ಪೋದಾಂಡ್. ಸೊ ಮಾಮಲ್ಲ ಎನ್ನ ಆತ್ಮೀಯರು ಪ್ರಕಾಶ್ ಶೆಟ್ರು ಎಡ್ಡೆಡ್ಡೆ ಪಾತೆರ ಪಂಡ್ದು ಪೋಯರು. ಅಂಚನೆ ಈ ಸಂಘದ ಪಿರವರ್ದು ಆರ್ನ ಮಲ್ಲೊಂಜಿ ಶಕ್ತಿ ಉಂಡು. ಅಂಚನೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಆರ್ಲ ಎನ್ನ ಆತ್ಮೀಯರು ಆರ್ಲ ಈ ಸಂಘಗೂ ಇತ್ತೆ ಮಲ್ಲೊಂಜಿ ಸಹಕಾರದ ಮಾತ ಆಶ್ವಾಸನೆ ಕೊಡ್ತಾರೆ. ಅಂಚನೆ ಮಾತೆರ್ಲ ಊರದ್ದು ಪೂರ ಬಂಟ ಬಾಂಧವ್ಯರು ಬತ್ತು ಮೂಲು ಕುಲ್ದಾರೆ. ಇಂಥ ಎಡ್ಡೆಂಜಿನ ಕಾರ್ಯಕ್ರಮ ಐಟು ಎಲ್ಲಿ ಎಲ್ಲಿ ಒಂಜಿ ಕೆಲಸ ಎಂಕಲ ಕೊಡ್ತಾರೆ. ಪಾಸ್ಬುಕ್ ವಿತರಣೆ, ಪಾಸ್ಬುಕ್ ನಾನು ಪಾಸ್ಬುಕ್ ವಿತರಣೆ ಮಲ್ತಂಡು ಅವು ಪಾಸ್ ಒಂದು ಲೆಕ್ಕ. ಅಂಚ ದಾಲ ನಿಕಲ್ ಪೋಡಿ ಹೊಡ್ಚಿ ದೇವಿಯನ್ನ ಭಾಸ್ಕರನ್ನ ಪಾಸ್ಬುಕ್ ವಿತರಣೆ ಆಂಡ್ ನನ ಐನಾತ್ ಡೋನರ್ಸ್ಡ ಐಕ್ ಅಕೌಂಟ್ ಜಮಾ ಮಲ್ಪಲೆ, ಪೂರ ಲೋನ್ಗೆ ತೊಂದರೆ ನಿಕಲೆ ಲೋನ್ಗೆ ತೊಂದು ಕಟ್ಟೋಡು. ಅಂಚಾದ ನಿಕಲೆ ಮಾತೆರೆಗ್ಲ ಲೋನ್ದ ವ್ಯವಸ್ಥೆ ಮಲ್ತೆ ಕೊಡ್ತಾರೆ.